ಹಲೋ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಸೂರ್ಯ ಅವರಿಗೆ ತಾವು ಮದುವೆ ಆಗಿರೋ ಡೇಟು ನೆನಪಿಲ್ಲ ಅಂತ ಮೀನಾ ಬೇಜಾರು ಮಾಡಿಕೊಂಡು ರೂಮ್ಗೆ ಬರ್ತಾಳೆ. ಅದಕ್ಕೆ ಸೂರ್ಯ ಸಮಾಧಾನ ಮಾಡೋಣ ಅಂತ ರೂಮ್ಗೆ ಬರ್ತಾನೆ. ನಾವಿಬ್ಬರು ಯಾವಾಗ ಮದುವೆ ಆಗಿರೋದು ಅನ್ನೋದು ನೆನಪಿಲ್ವ ರೀ ನಿಮಗೆ ಅಂತ ಅಂತ ಬೇಜಾರಲ್ಲಿ ಕೇಳಿದಾಗ, ಅಯ್ಯೋ ಮೀನಾ ಹಾಗಲ್ಲ, ನಾವಿಬ್ಬರು ಮನಸಾರೆ ಮದುವೆ ಆಗಿಲ್ಲ ಅವತ್ತು, ಅದಕ್ಕೆ ಆ ಡೇಟು ನನಗೆ ನೆನಪಿಲ್ಲ. ಆದರೆ ನಾವಿಬ್ಬರು ಇಷ್ಟಪಟ್ಟು ಪ್ರೀತಿಯಿಂದ ಮದುವೆ ಆಗಿದ್ದು ದೇವಸ್ಥಾನದಲ್ಲಿ, ಆ ಡೇಟ್ ನನಗೆ ಇನ್ನೂ ನೆನಪಿದೆ ಮೀನಾ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಸರಿ, ಹಾಗಾದರೆ ನಾವು ಮೊದಲು ಎಲ್ಲಿ ಭೇಟಿಯಾಗಿದ್ದು ಅದಾದರೂ ನೆನಪಿದೆಯಾ ಅಂತ ಮೀನಾ ಕೇಳಿದಾಗ, ಓ ನೆನಪಿದೆ, ಸ್ವಲ್ಪ ಸ್ವಲ್ಪ ನೆನಪಿದೆ ನನಗೆ. ಓ ಸ್ವಲ್ಪ ಸ್ವಲ್ಪ ನೆನಪಿದೆಯಾ, ಹೇಳಿ ನೋಡೋಣ ಅಂತ ಮೀನಾ ಕೇಳ್ತಾಳೆ. ಎಲ್ಲಿ ಎಲ್ಲಿ ಫಸ್ಟು ಮೀಟಾಗಿದ್ದು ನೆನಪಾಗ್ತಾ ಇಲ್ಲ ಮೀನಾ, ಎಲ್ಲಿ ಮೀಟಾಗಿದ್ದು ನೀನೇ ಹೇಳು ಅಂತ ಮೀನನ್ನ ಕೇಳಿದಾಗ, ನಾನು ನಿಮ್ಮನ್ನು ಕೇಳಿದ್ದು, ನೀವು ನನ್ನ ಕೇಳೋದಲ್ಲ, ಇದೆಲ್ಲ ನಿಮ್ಗೆ ಎಲ್ಲಿ ನೆನಪಿರುತ್ತೆ ಅಂತ ನಗ್ತಾಳೆ. ಆಗ ಸೂರ್ಯ ಇವಾಗಾದರೂ ನಗ್ದಲ್ಲ ಅಂತ ಖುಷಿಯಿಂದ ತಪ್ಕೊತಾನೆ. ಸರಿ ಬಿಡಿ, ಮಾವಂಗೆ ಕಾಫಿ ಮಾಡಿಕೊಡ್ತೀನಿ ಅಂತ ಮಾವಂಗೆ ಕಾಫಿ ಮಾಡೋಕ್ಕೆ ಅಂತಂದು ಬರ್ತಾಳೆ. ರಂಗನಾಥ್ ಅವರು ಹಾಲಲ್ಲಿ ಕೂತಿರ್ತಾರೆ. ಅವರಿಗೆ ಅಂತ ಕಾಫಿ ಮಾಡ್ಕೊಂಬಂದು ಕೊಟ್ಟಾಗ ಆಗ್ತಾನೇ ಮೀನವ್ರ ಅಮ್ಮ ಬರ್ತಾರೆ. ಅಮ್ಮ ಚೆನ್ನಾಗಿದೆಯಾ, ಯಾವಾಗ ಬಂದೆ ಅಂತ ಮಾತಾಡಿಸಿ ಒಳಗೆ ಕರೀತಾಳೆ. ಚೆನ್ನಾಗಿದ್ದೀರಮ್ಮ, ಮನೇಲೆಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಅಂತ ಕೇಳ್ತಾನೆ. ಹ್ಞೂ ಅಣ್ಣ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಅಂತ ಮೀನವ್ರ ತಾಯಿ ಕುಸುಮ ಕೇಳ್ತಾಳೆ. ಆಗ ಶಾಂತಿ ಬಂದು, ಏ ಮೀನಾ ನನಗೆ ಕಾಫಿ ಮಾಡ್ಕೊಂಬಾರೆ ಅಂತ ಕೇಳ್ತಾಳೆ. ಆಗ ಕುಸುಮ ಅವರು, ಅಯ್ಯೋ ಬೀಗ್ರೆ ನನಗೇನು ಕಾಫಿ ಬೇಡ ಅಂತ ಹೇಳಿದಾಗ, ಕಾಫಿ ನಿಮಗಲ್ಲ ನನಗೆ ಅಂತ ಶಾಂತಿ ಹೇಳ್ತಾಳೆ. ಮೀನಾ ಹೋಗಿ ಶಾಂತಿ ಅವ್ರಿಗೆ ಕಾಫಿ ಮಾಡ್ಕೊಂಬರ್ತಾಳೆ. ಅವ್ರ ಅಮ್ಮನಿಗೆ ನೀರು ತಂದು ಕೊಡ್ತಾಳೆ. ಸರಿ ಏನಕ್ಕೆ ಬಂದಿದ್ದು ಅಂತ ಶಾಂತಿ ಕೇಳಿದಾಗ ರಂಗನಾಥ್, ಮನೆಗೆ ಬಂದವ್ರ ಹತ್ರ ಹೀಗೇನೆ ಮಾತಾಡೋದು ನೀನು ಅಂತ ಬೈತಾನೆ. ಅಲ್ಲ ರೀ, ಇವರು ತುಂಬ ದಿನ ಆಯ್ತಲ್ಲ ಬರ್ದೇ, ಅದಕ್ಕೆ ಯಾಕೆ ಇಷ್ಟು ಬೇಗ ಬಂದಿದ್ದೀರಾ ಅಂತ ಕೇಳ್ತಾ ಇದ್ದೆ ಅಂತ ನಾಟಕ ಮಾಡ್ತಾಳೆ. ನಾಳೆ ಮೀನಾ ಮತ್ತು ಅಳಿಯಂದ್ರು ಮದುವೆ ಆಗಿದ್ದಿನ ಅಲ್ಲ, ಅದಕ್ಕೆ ಮನೆಗೆ ಕರೆಯೋಣ ಅಂತ ಬಂದೆ, ಹಾಗೆ ಬಟ್ಟೆ ಕೊಟ್ಟು ಕರೆಯೋಣ ಅಂತ ಬಂದೆ. ಅದು ಸುಮ್ಮನೆ ನಾ ಮದುವೆ ಆಗಿದ್ದು, ನಿನ್ನ ಗಂಡ ಟ್ರೈನ್ಗೆ ಸಿಕ್ಕಾಕೊಂಡು ಸತ್ತೋಗಿ ವಿಧಿ ಇಲ್ಲದೆ ನಿನ್ನ ಮಗಳನ್ನ ನಮ್ಮ ಮನೆ ಸೊಸೆ ಮಾಡ್ಕೊಂಡ್ವಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಬೈದು, ನಿನಗೆ ಸುಮ್ಮನೆ ಇರೋಕ್ಕಾಗಲ್ವೇನೆ, ಖುಷಿ ವಿಷಯ ಮಾತಾಡುವಾಗ ದುಃಖದ ವಿಷಯ ಏನಕ್ಕೆ ಮಾತಾಡ್ತೀಯಾ, ಬರೀ ನೀನು ಬೇಜಾರು ಮಾಡೋದೇ ಕೆಲಸ ಆಯ್ತಲ್ಲ ಅಂತ ಬೈತಾನೆ. ಮೀನಾ ತಟ್ಟೆ ಕೊಟ್ಟಾದ್ಮೇಲೆ ಅದರಲ್ಲಿ ಹೂವು ಹಣ್ಣ ತಗೋ ಹಾಕಿ ಹಣ ತಗೊಳ್ಳಿ ಅಂತ ಹೇಳಿದಾಗ, ಶಾಂತಿ ಎದಳೆ ನಿನಗೂ ಸೇರ ಹೇಳ್ತಾ ಇರೋದು ಅಂತ ಹೇಳಿದಾಗ ಅದನ್ನು ಜಸ್ಟ್ ಟಚ್ ಮಾಡಿಬಿಟ್ಟು ಹಾಗೆ ಕೂರ್ತಾಳೆ. ಆಗ್ತಾನೆ ಸೂರ್ಯ ಬಂದು, ಅತ್ತೆ ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ, ಏನು ಸಮಾಚಾರ ಬಂದಿರೋದು ಅಂತ ಕೇಳಿದಾಗ, ಏನೂ ಇಲ್ಲಪ್ಪ, ನೀವು ಮದುವೆ ಆಗಿ ಒಂದು ವರ್ಷ ಆಯ್ತಲ್ಲ, ಮನೆ ಕರೆಯೋಣ ಅಂತ ಬಂದೆ, ಹಾಗೆ ಬಟ್ಟೆ ಕೊಟ್ಟೋಗೋಣ ಅಂತ ಬಂದೆ ಅಪ್ಪ ಅಂತ ಹೇಳಿದಾಗ, ಬಟ್ಟೆ ಎಲ್ಲ ಏನಕ್ಕತ್ತೆ, ನಾವೇನು ಬೇರೆಯವರ, ನಿಮ್ಮ ಮಗ ಇದ್ದ ಹಾಗಲ್ವಾ ಅಂತ ಹೇಳಿದಾಗ, ನೀನು ಯಾವತ್ತಿದ್ರೂ ನನ್ನ ಮಗನೇ ಕಣಪ್ಪ ಅಂತ ಹೇಳಿ, ಸರಿ ನೀವಿಬ್ಬರು ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿ ಬಟ್ಟೆ ಕೊಡ್ತಾಳೆ. ನಾಳೆ ಈ ಬಟ್ಟೆನೇ ನೀವು ಹಾಕ್ಕೊಂಡು ಬರಬೇಕು ಅಂತ ಹೇಳಿ ಕೊಡ್ತಾಳೆ. ಅಲ್ಲಿಗೆ ಮನೋಜ್ ರೋಹಿಣಿ ಬರ್ತಾರೆ. ಆಗ ಕುಸುಮ, ಏನಮ್ಮ ಚೆನ್ನಾಗಿದ್ದೀರಾ, ಮನೋಜ್ ಅವರು ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದಾರೆ ಅನ್ನೋದು ಕೇಳ್ಪಟ್ಟೆ, ಒಳ್ಳೇದಮ್ಮ, ಖುಷಿ ಆಯಿತು ಅಂತ ಕುಸುಮ ಹೇಳ್ತಾಳೆ. ನಿಮ್ಮ ತಂದೆ ಏನೋ ಜೈಲಲ್ಲಿದ್ದಾರಂತಲ್ಲ, ಬೇಜಾರು ಮಾಡ್ಕೋಬೇಡಮ್ಮ, ನಿಮ್ಮ ತಂದೆ ವಾಪಸ್ ಬಂದೇ ಬರ್ತಾರೆ, ಧೈರ್ಯ ತಂದ್ಕೋ ಅಂತ ಸಮಾಧಾನ ಮಾಡ್ತಾಳೆ. ಅದನ್ನು ನೋಡಿ ಶಾಂತಿ ಮತ್ತು ರೋಹಿಣಿ ಕೋಪ ಮಾಡಿಕೊಂಡು ಮೀನಾನ ನೋಡ್ತಾರೆ. ಇದನ್ನೆಲ್ಲ ಇವರಿಗೆ ವರದಿ ಒಪ್ಪಿಸಿದಾರಾ ಅಂತ ಕೋಪ ಮಾಡ್ಕೊತಾರೆ. ಅಲ್ಲಿಗೆ ರವಿ ಶ್ರುತಿನೂ ಬರ್ತಾರೆ. ಅವರು ಮಾತಾಡ್ಸ್ತಾರೆ, ಚೆನ್ನಾಗಿದ್ದೀರಾ ಅಂತಂತ. ಹ್ಞೂನಪ್ಪ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಅಂತ ಮಾತಾಡಿಸಿ, ಆಂಟಿ ನಾನು ನಿಮಗೆ ಹೇಳಿದ್ನಲ್ಲ ಚಕ್ಲಿ ಮಾಡ್ಕೊಂಬಂದಿದ್ದೀರಾ ಅಂತ ಶ್ರುತಿ ಕೇಳಿದಾಗ, ಹ್ಞೂನಮ್ಮ ಚಕ್ಲಿ ಮಾಡ್ಕೊಂಬಂದಿದ್ದೀನಿ ತಗೋ ತಿನ್ನು ಅಂತ ಡಬ್ಬಿ ಓಪನ್ ಮಾಡಿ ಚಕ್ಲಿ ಕೊಡ್ತಾಳೆ. ಹ್ಞೂ ತುಂಬ ಚೆನ್ನಾಗಿದೆ ಅತ್ತೆ. ಅಯ್ಯೋ ಶ್ರುತಿ, ಯಾವ್ಯಾವ ಎಣ್ಣೆಲಿ ಕರೆದಿದ್ದಾರೋ ಏನೋ, ಅದನ್ನೆಲ್ಲ ತಿನ್ನಬೇಡಮ್ಮ ಅಂತ ಹೇಳಿದಾಗ ಕುಸುಮ, ಅಯ್ಯೋ ಚೆನ್ನಾಗಿರೋ ಎಣ್ಣೆಲ್ಲೇ ಕರೆದಿದ್ದೀನಿ ಅಂತ ಹೇಳ್ತಾಳೆ. ಶ್ರುತಿ ಅವಾಗ ತುಂಬ ಚೆನ್ನಾಗಿದೆಯಲ್ಲ ಅಂತ ತಿಂದು ರವಿಗೂ ಕೊಡ್ತಾಳೆ. ತಗೋ ಅಪ್ಪ ರವಿ ನೀನು ತಿನ್ನು ಅಂತ ಹೇಳಿದಾಗ ಸಾಕು ಇದೇ ತಿಂತೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಸರಿ ಅಮ್ಮ ಕನಕ ಬರೋ ಹೊತ್ತಾಯಿತು, ನೀನು ಹೋಗಿ ಹೊರಟು ಅಂತ ಹೇಳಿ ಅವರಮ್ಮನ್ನ ಕಳಿಸ್ತಾಳೆ ಅಲ್ಲಿಂದ. ಆಗ ಸೂರ್ಯ ಬಂದು ಅತ್ತೆ ಹೋಯ್ತಾ ಅಂತ ಹೇಳಿ ಅವ್ರ ಅತ್ತೆ ತಂದಿರೋ ಡಬ್ಬಿಗಳೆಲ್ಲ ತೆಗೆದು ತಗೋ ಅಪ್ಪ ತಿನ್ನು ನೀನು, ನಾನು ತಿನ್ನೋಣ ಅಂತ ತಿನ್ನಕ್ಕೆ ಕೂರ್ತಾರೆ. ಆಗ ಮೀನಾ ಅಡುಗೆ ಮನೆಗೆ ಹೋಗಿ, ಏನೇ ನಿಮ್ಮಮ್ಮಂಗೆ ಈಗ ನಡೀತಾ ಇರೋದೆಲ್ಲದನ್ನು ಪುಂಗಿ ಊದ್ತಾ ಇದೆಯಾ, ನಿಮ್ಮಮ್ಮ ಯಾಕೆ ಇವ್ರ ಬಗ್ಗೆ ಎಲ್ಲ ಮಾತಾಡೋದು, ಇವ್ರ ವಿಷಯಕ್ಕೆಲ್ಲ ತಲೆ ಹಾಕೋದು ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ, ನಮ್ಮ ಪರ್ಸ್ನಲ್ ವಿಷಯ ಅವ್ರಿಗೆ ಯಾಕೆ, ಅವ್ರು ಯಾಕೆ ಅದನ್ನೆಲ್ಲ ಮಾತಾಡೋದು ಅಂತ ಹೇಳ್ತಾಳೆ. ಅವ್ರೇನು ಬೇಕು ಅಂತ ಮಾತಾಡಿಲ್ಲ ರೋಹಿಣಿ, ನಿಮ್ಮನ್ನು ಸಮಾಧಾನ ಮಾಡಿಸೋಣ ಅಂತಲೇ ನಿಮ್ಮ ಹತ್ರ ಮಾತಾಡಿದ್ದು ಅಂತ ಮೀನಾ ಹೇಳಿದಾಗ, ಓ ದೊಡ್ಡ ಸಮಾಧಾನ ಮಾಡೋಕ್ಕೆ ಬಂದರು ಇವರಮ್ಮ ಅಂತ ಹೇಳ್ತಾಳೆ. ನೆಕ್ಸ್ಟ್ ಡೇ ಅವ್ರ ಅಮ್ಮನ ಮನೆಗೆ ಹೋಗಬೇಕು ಅಂತ ರೆಡಿಯಾಗಿ ದೇವ್ರ ನಮಸ್ಕಾರ ಹಾಕೋಕ್ಕೆ ಅಂತ ದೇವ್ರ ಮನೆಗೆ ಬರ್ತಾಳೆ. ಆಗ ಸೂರ್ಯ ಬಂದು, ಹೇಗಿದೆ ಮೀನಾ ಡ್ರೆಸ್ ಇದು ಅಂತ ಕೇಳ್ತಾಳೆ. ಆವಾಗ ಅವನು ದೇವ್ರ ಮನೆ ಒಳಗೆ ಕರೆದು ವಿಭೂತಿ ಹಚ್ಚಿ ತಮಾಷೆ ಮಾಡ್ತಾಳೆ. ಆಮೇಲೆ ಸೂರ್ಯ ಅವರಪ್ಪನ ಕರೆದು, ಅಪ್ಪ ಅಪ್ಪ ಎಲ್ಲಿದೆಯಾ ಬಾ ಇಲ್ಲಿ ಅಂತ ಹೇಳಿ, ಸಕ್ಕರೆ ನೌಕರಿ ಇಬ್ಬರಿಗೂ ಒಟ್ಟಿಗೆ ನಮಸ್ಕಾರ ಹಾಕ್ತೀನಿ ಅಂತ ಕೂಗ್ತಾನೆ. ಆಗ ಅಲ್ಲಿಗೆ ಶಾಂತಿ ಬಂದು, ಏನು ಏನದು ಅಂತ ಬಂದು ನಿಂತ್ಕೊತಾಳೆ. ಆಗ ಸೂರ್ಯ ಏನೋ ತೋರ್ಸೋಕ್ಕೆ ಅಂತ ಹೋಗ್ತಾನೆ. ಆಗ್ತಾನೆ lucky ಬರ್ತಾಳೆ. ಆಗ ಸೂರ್ಯ ಓಡೋಗಿ ತಪ್ಕೊಂಡು, lucky ಯಾವಾಗ ಬಂದೆ ನೀನು ಅಂತ ತುಂಬ ಖುಷಿಯಾಗಿ ಮಾತಾಡಿಸ್ತಾ ಇರ್ತಾನೆ. ಏನು lucky ನೀನು ಬರೋ ವಿಷಯ ಒಂದು ಸ್ವಲ್ಪ ಅಂತ ಹೇಳಿದರೆ ನಾನೇ ನೀನು ಕರ್ಕೊಂಬರಕ್ಕೆ ಬರ್ತಾ ಇದ್ದೆ. ಆಗ ಶಾಂತಿ, ಬರೋದು ಗೊತ್ತೇ ಇಲ್ಲ, ಸಡನ್ನಾಗಿ ಬಂದಿದ್ದೀರಾ ಅಂತ ಕೇಳ್ತಾಳೆ. ಓ ನಾನು ಬರೋದೇನು ಕಾಯ್ತಾ ಇದ್ದೆ ನೀನು ಅಂತ lucky ರೇಗಿಸ್ತಾ ಇರ್ತಾಳೆ. ಅದಕ್ಕೆ ನೀವಿಬ್ಬರು ಇವತ್ತು ಮದುವೆ ಆಗಿದ್ದ ದಿನ ಅಲ್ವಾ, ಅದು ಗೊತ್ತಾಗೇ ನಾನು ಇಲ್ಲಿಗೆ ಬಂದಿರೋದು ಕಣೋ ಅಂತ ಸೂರ್ಯಂಗೆ ಹೇಳಿ. ಆಗ ಮೀನಾ, ತುಂಬ ಖುಷಿ ಆಯಿತು ಅಜ್ಜಿ ನೀವು ಬಂದಿದ್ದು ಅಂತ ಹೇಳಿ ಇಬ್ಬರೂ ಅಜ್ಜಿಗೆ ನಮಸ್ಕಾರ ಹಾಕಿ ಆಶೀರ್ವಾದ ತೊಗೊತಾರೆ. ಆಗ lucky, ನಾನು ಬಂದಿದ್ದೀನಿ ಖುಷಿ ಆಯ್ತಾನೆ ಅಂತ ಮೀ ಶಾಂತಿಗೆ ಕೇಳ್ತಾಳೆ. ಸೂರ್ಯ ಹಾಕಿರೋ ಹೊಸ ಬಟ್ಟೆ ನೋಡಿ ತುಂಬ ಚೆನ್ನಾಗಿದೆ ಕಣೋ ಬಟ್ಟೆ, ಹೇಳಿ ಮಾಡಿಸಿದಂಗಾಗಿದೆ ನಿನಗೆ ಅಂತ ಹೇಳಿದಾಗ ಸೂರ್ಯ, ಇದು ಮೀನಾ ಅವರಮ್ಮ ಕೊಟ್ಟಿದ್ದು lucky, ಚೆನ್ನಾಗಿದೆಯಾ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.